ಬಿಪಿಎಲ್ ಕಾರ್ಡ್ಗಳಿಗೆ ಸಲ್ಲಿಸಿದ ಅರ್ಜಿಗಳ ಪರಿಶೀಲನೆ ಶೀಘ್ರದಲ್ಲೇ ಪಡಿತರ ಚೀಟಿ ವಿತರಿಸುವ ವ್ಯವಸ್ಥೆ ರಾಜ್ಯದಲ್ಲಿ ಹೊಸದಾಗಿ ಬಿಪಿಎಲ್ ಕಾರ್ಡ್ಗಳಿಗೆ ಸಲ್ಲಿಸಿದ ಅರ್ಜಿಗಳನ್ನು ಪರಿಶೀಲಿಸಿ ಶೀಘ್ರದಲ್ಲಿಯೇ ಪಡಿತರ ಚೀಟಿ ವಿತರಿಸುವ ವ್ಯವಸ್ಥೆ ಮಾಡಲಾಗುವುದೆಂದು ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಹಕ ವ್ಯವಹಾರಗಳ ಸಚಿವ ಕೆಎಚ್ ಮುನಿಯಪ್ಪ ಬೆಳಗಾವಿಯಲ್ಲಿಂದು ಹೇಳಿದ್ದಾರೆ ಹೊಸದಾಗಿ ಬಿಪಿಎಲ್ ಪಡಿತರ ಚೀಟಿ ಬಯಸಿ ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಆರುನೂರ ಏಳು ಅರ್ಜಿಗಳು ಸಲ್ಲಿಕೆಯಾಗಿದ್ದು ಈ ಪೈಕಿ ಎಂಬತ್ತೇಳು ಸಾವಿರಕ್ಕೂ ಹೆಚ್ಚು ಅರ್ಜಿಗಳನ್ನು ವಿಲೇವಾರಿ ಮಾಡಲಾಗಿದೆ ಉಳಿದ ಅರ್ಜಿಗಳ ಪರಿಶೀಲನಾ ಕಾರ್ಯ ನಡೆಯುತ್ತಿದ್ದು ಉಳಿದ ಮೂವತ್ತೊಂಬತ್ತು ಸಾವಿರದ ಮುನ್ನೂರು ಅರ್ಜಿಗಳು ಬಾಕಿ ಉಳಿದುಕೊಂಡಿವೆ ಅವುಗಳನ್ನು ಶೀಘ್ರ ಇತ್ಯರ್ಥಪಡಿಸಲಾಗುವುದು ಎಂದು ತಿಳಿಸಿದರು ಬೆಳಗಾವಿಯಲ್ಲಿ ಅಕ್ಕಿ ಬದಲು ಜೋಳ ನೀಡುವ ಉದ್ದೇಶವಿದೆ ಈ ಸಂಬಂಧ ಒಂದು ಲಕ್ಷ ಹೆಚ್ಚುವರಿ ಟನ್ ಆಹಾರ ಪೂರೈಸಲು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲಾಗಿದೆ ಅದೇ ರೀತಿ ರಾಜ್ಯದ ವಿವಿಧ ಭಾಗಗಳಲ್ಲಿ ರಾಗಿ ಸೇರಿದಂತೆ ಆಯಾ ಪ್ರದೇಶದಲ್ಲಿ ಹೆಚ್ಚಾಗಿ ಬಳಸುವ ಆಹಾರಗಳನ್ನು ನೀಡುವ ಉದ್ದೇಶವಿದೆ ಎಂದರು ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಇತ್ತೀಚೆಗೆ ಉಗ್ರರು ನಡೆಸಿದ ದಾಳಿ ಅತ್ಯಂತ ಖಂಡನಾರ್ಹ ಉಗ್ರ ಚಟುವಟಿಕೆಯಲ್ಲಿ ಭಾಗಿಯಾಗಿರುವವರ ವಿರುದ್ಧ ಕೇಂದ್ರ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕಾಗಿದೆ ಎಂದು ತಿಳಿಸಿದರು ಅದು ಕೇಂದ್ರ ಸರ್ಕಾರದ ಜವಾಬ್ದಾರಿನೇ ಅವರು ಅದನ್ನು ನೋಡ್ಕೋಬೇಕಾಗಿತ್ತು ಆಗಿಂದಾಗೆ ಇದೇನು ಹೊಸದೇನಲ್ಲ ಆಗಿಂದಾಗೆ ನಡೀತಾನೆ ಇರ್ತದೆ ಅವರದ್ದು ದಾಳಿ ಅದರ ಮೇಲೆ ಮುನ್ನೆಚ್ಚರಿಕೆ ಕ್ರಮ ತೆಗೆದುಕೊಳ್ಬೇಕು ಎಲ್ಲೋ ಒಂದು ಕಡೆ ವಿಫಲವಾಗಿದೆ ಅಲ್ಲದಿದ್ರೆ ಇಷ್ಟು ದಾರುಣವಾದಂಥ ಕೆಲಸ ಆಗೋಕ್ಕೆ ಅವಕಾಶ ಆಗ್ತಾ ಇರಲಿಲ್ಲ ಹಾಂ ಒಪ್ಕೊಂಡಿದ್ದಾರೆ ಅವರು ಕೂಡ ಒಪ್ಕೊಂಡಿದ್ದಾರೆ ಲ್ಯಾಪ್ಸಸ್ ಹೊಸ ಕಾರ್ಡ್ ಶೀಘ್ರದಲ್ಲಿ ಮಾಡ್ತೀವಿ ಇಲ್ಲ ಎಲ್ರಿಗೂ ನೆಮ್ಮದಿಯಾಗಿ ಕೊಡ್ತಾ ಇದ್ದೀವಿ ತೊಂದರೆ ಇಲ್ಲ ಹೊಸ ಕಾರ್ಡ್ ಯಾವುದಿದೆ ಅಂತ ತಾವು ಸ್ವಲ್ಪ ಅರ್ಥ ಮಾಡ್ತೀವಿ ಇರಬಹುದು ಕೆಲವು ಆದರೆ ಹೊಸ ಕಾರ್ಡ್ ಯಾವುದಂದರೆ ಒಂದು ಕುಟುಂಬದಲ್ಲಿ ನಾಲ್ಕು ಜನ ಹಣ ತಮ್ಮಂದಿರ್ತಾರೆ ಅಕ್ತಂಗಿರಿರ್ತಾರೆ ಬೇರೆಯವರು ಇರ್ತಾರೆ ಅವರು ಹೊಸ ಕಾರ್ಡಿಗೆ ಅರ್ಜಿ ಹಾಕ್ತಾರೆ ಪ್ರೊಸೀಜರ್ ಏನಿದೆ ತಹಸೀಲ್ದಾರ್ ಹತ್ರ ಹೋಗಿ ಸರ್ಟಿಫಿಕೇಟ್ ಆಗಬೇಕೇನು ನಾನು ಬೇರೆ ಇದ್ದೀನಿ ನಮ್ಮ ತಾಯಿ ತಂದೆ ಬೇರೆ ಇದ್ದಾರೆ ಅಥವಾ ನಮ್ಮ ಅಣ್ಣ ತಮ್ಮ ಬೇರೆ ಇದ್ದಾರೆ ನನಗೆ ಹೊಸ ಕಾರ್ಡ್ ಕೊಡಬೇಕಂದ್ರೆ ಕೊಡೋಕೆ ನಮ್ಗೆ ಅವಕಾಶ ಇದೆ ಅದಿಲ್ಲದೆ ಸುಮ್ಮನೆ ಅರ್ಜಿ ಹಾಕ್ಬಿಟ್ಟು ಸುಮ್ಮನೆ ಕೂತ್ಕೊಳ್ತಾರೆ ಅಲ್ಲಿ ಹೋಗಿ ಆ ಕುಟುಂಬನ ಭಾಗ ಮಾಡ್ಕೊಬೇಕು ಆ ಭಾಗ ಮಾಡಿಕೊಂಡಾಗ ನಮಗೆ ಅದು ಬಂದರೆ ನಾವು ತಕ್ಷಣ ಕೊಡೋಕೆ ಕೂಡ ಅವಕಾಶ ಇದೆ ಹೊಸ ಕೊಡೋಕ್ಕೆ ಕಡಕಂದ್ರೆ ಈಗ ಇಷ್ಟರಲ್ಲಿ ನಾನು ಅದನ್ನೇ ಹೇಳ್ತೀನಿ ಯಾರಾದರೂ ಕುಟುಂಬಗಳು ಕೆಲವರು ಇನ್ನೂ ತೆಗೆದುಕೊಳ್ಳದೇ ಇರ್ಬೋದು ಅಕಸ್ಮಾತು ಇಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ ಆದರೆ ಭಾರತ ದೇಶದಲ್ಲಿ ಅತಿ ಹೆಚ್ಚು ಕಾರ್ಡ್ಗಳಿರೋದು ರಾಜ್ಯ ಕರ್ನಾಟಕ ತಮಿಳುನಾಡು ಕೇರಳ ಕರ್ನಾಟಕ ಆಂಧ್ರ ಪ್ರದೇಶ ತೆಲಂಗಾಣಕ್ಕೆ ಹೋಲಿಸಿದರೆ ಆ ಜನಸಂಖ್ಯೆ ಆಧಾರದ ಮೇಲೆ ನೋಡಿದ್ರೆ ನಮ್ಮದು ಜಾಸ್ತಿ ಇದೆ ಬಿ ಪಿ ಎಲ್ ಕಾರ್ಡ್ ಪರ್ಸೆಂಟ್ ಹಾಂ ಪರ್ಸೆಂಟಲ್ಲಿ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಇದೆ ಅದಕ್ಕೆ ನಾವು ಅದಕ್ಕೆಂದಕ್ಕೆ ಹೋಗೋಂಗಿಲ್ಲ ಯಾರಾದರೂ ಒಬ್ಬ ಕಾರ್ಡು ಕೂಡ ಅಂದರೆ ಅವ್ನು ಕೊಡಬೇಕಾಯಿತು ಬಿ ಪಿ ಎಲ್ ನಮ್ಮದು ಕರ್ತವ್ಯ ಅದಕ್ಕೆ ಆದಷ್ಟು ಬೇಗ ಕಾರ್ಡನ್ನು ಕೊಡೋದಕ್ಕೆ ವ್ಯವಸ್ಥೆ ಮಾಡ್ತೀವಿ ಈಗಾಗಲೇ ಸಾಕಷ್ಟು ಕಡೆ ಕ್ರಮ ಜಗ ಸುಮ್ಮನೆ ಕುದ್ದಿಲ್ಲ ನಾವು ಆಕ್ಷನ್ ತಗೊಂಡಿದ್ದೀವಿ ಅದಕ್ಕೆ ನಾನು ಈ ಕಡೆ ಯೋಚನೆ ಮಾಡಿದ್ದೀನಿ ಇವರಿಗೆ ಅಕ್ಕಿ ಜಾಸ್ತಿ ಕೊಡೋದಕ್ಕಿಂತ ಜೋಳ ಕೊಡೋಣ ಜೋಳ ಕೊಟ್ಟರೆ ಸದಿ ಉಪಯೋಗ ಆಗ್ತದೆ ಉಪಯೋಗಿಸ್ತಾರೆ ಅಂತೇಳಿ ಅಲ್ಲಿಂದ ರಿಪ್ಲೈ ಬರಬೇಕು ಫುಡ್ ಮಿನಿಸ್ಟ್ರಿಗೆ ಬರ್ದಿದ್ದೀನಿ ಅವ್ರು ಬಂದ ತಕ್ಷಣ ಶುರು ಮಾಡ್ತೀವಿ ಹಾಂ ಹೌದು ಮೂರ್ತಿ ಮಾಡಬೇಕು ಅಂತ ಪ್ರಸ್ತಾವನೆ ಕಳಿಸಿದ್ದೆ ದಕ್ಷಿಣದಲ್ಲಿ ಕೂಡ ರಾಗಿ ಕೊಡಬೇಕಂತ ಅದಿನ್ನೂ ಪ್ರಸ್ತಾವನೆ ಕಳಿಸಿಲ್ಲ ಇಲ್ಲಿ ಕಳಿಸಿದೆ ಕಳಿಸಿದೆ ಯಾಕಂದರೆ ಇಲ್ಲಿ ಹಕ್ಕಿ ಜಾಸ್ತಿ ಉಪಯೋಗಿಸಲ್ಲ ಉಪಯೋಗಿಸಲ್ಲ ಒಂದು ಮನಸ್ಸಿಗೆ ಬಂದಿದೆ ಅದರಿಂದ ಜೋಳ ಜಾಸ್ತಿ ಮಾಡೋದ್ರಿಂದ ಇಲ್ಲಿ ಪ್ರಯೋಜನ ಆಗ್ತದೆ ಇಲ್ಲಿ ಇವ್ರಿಗೆ ಅಂತ ಈ ಯೋಚನೆ ಮಾಡಿದೆ ಫ್ರೆಂಡ್ಸ್ ಅವರು ಕಡಿಮೆ ಬಂದಿದೆ ಸ್ವಲ್ಪ ಶೇರ್ ಮಾಡ್ಕೊಂಡ್ಬಿಡಿ ಫ್ರೆಂಡ್ಸ್ ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರು ನೋಡ್ಕೊಂಡು ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಂತ ರಾಹುಲ್ ಗಾಂಧಿ ಅವರು ಆಲ್ ಪಾರ್ಟಿ ಮೀಟಿಂಗಲ್ಲಿ ಕೇಂದ್ರ ಸರ್ಕಾರಕ್ಕೆ ಸಮ್ಮತಿಯನ್ನು ಕೊಟ್ಟಿದ್ದಾರೆ ದೇಶದ ಇಂತಹ ಗಂಭೀರವಾದಂಥ ಪರಿಸ್ಥಿತಿಗಳು ಬಂದಾಗ ನಾವು ಸರ್ಕಾರದ ಜೊತೆಯಲ್ಲಿರ್ತೇವೆ ಕೇಂದ್ರ ಸರ್ಕಾರ ತೆಗೆದುಕೊಳ್ಳುವಂಥ ನಿರ್ಣಯಗಳಿಗೆ ನಾವು ಕೂಡ ಬೆಂಬಲವಾಗಿರ್ತೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ ಇದು ಇಂತಹ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವೆಲ್ಲ ಕೂಡ ಒಗ್ಗಟ್ಟಾಗಿರಬೇಕು ದೇಶ ಮುಖ್ಯ ಇವತ್ತು ಇಂಥ ಕೇಂದ್ರ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ತದೆ ಅದಕ್ಕೆ ನಮ್ಮ ಸಂಪೂರ್ಣವಾಗಿ ಬೆಂಬಲ ಇರಬೇಕಾಗ್ತದೆ ಬೆಂಬಲ ಇರ್ತದೆ ಮತ್ತು ಈ ಘಟನೆಯನ್ನು ನಾನು ಖಂಡಿಸ್ತೇನೆ ಅಮಾನ್ಯತೆಯಾಗಿ ನಡೆದಿದೆ ಇದು ದುರದೃಷ್ಟ ಇಂಥದ್ದು ಆಗಬಾರ್ದು ಇನ್ನೊಂದು ದುರದೃಷ್ಟ ಅಂದರೆ ಆ ರಾಷ್ಟ್ರದ ನಾಯಕರು ಅದನ್ನು ಬೆಂಬಲಿಸಿ ಮಾತಾಡಿರೋದು ಇನ್ನಷ್ಟು ಪ್ರಚೋದನೆಗೆ ಕಾರಣವಾಗಿದೆ ಇದಾಗಬಾರ್ದಾಗಿತ್ತು ಇಂಥ ಸಂದರ್ಭದಲ್ಲಿ ಅದು ಭಾರತ ದೇಶ ಬುದ್ಧ ಬಸವಣ್ಣ ಗಾಂಧೀಜಿಯವರ ಒಂದು ನೆಲೆಯಲ್ಲಿ ಬೆಳೆದಂಥ ಭರತ ಖಂಡದಲ್ಲಿ ಶಾಂತಿಪ್ರಿಯರು ಭಾರತ ದೇಶದ ಇಂಥವ್ರನ್ನ ಪ್ರಚೋದನೆ ಮಾಡುವುದರಿಂದ ಇದಕ್ಕೆ ಹಿಂದೆ ಕೂಡ ಪಾಠ ಕಲಿಸಿರೋದಿದೆ ಇಂಥದ್ದಾಗಬಾರ್ದು ಯಾವುದೇ ಒಂದು ರಾಷ್ಟ್ರದಲ್ಲಿ ಇಂಥ ಘಟನೆಗಳಾದಾಗ ಇಂಥ ಘಟನೆಗಳನ್ನು ಎಲ್ಲ ರಾಷ್ಟ್ರಗಳು ಸೇರಿ ಖಂಡನೆ ಮಾಡಿವೆ ಇವತ್ತು ಅವರು ಖಂಡಿಸಬೇಕಾಗಿತ್ತು ಆದ್ದರಿಂದ ನಾನು ಪೂರ್ತಿ ಪ್ರಮಾಣದಲ್ಲಿ ಈ ಘಟನೆಯನ್ನು ಖಂಡಿಸ್ತೀನಿ ಇದು ಮರುಕಳಿಸಬಾರ್ದು ಇದನ್ನು ಮರುಕಳಿಸಿದಂತೆ ಕೇಂದ್ರ ಸರ್ಕಾರ ಜವಾಬ್ದಾರಿ ತೆಗೆದುಕೋಬೇಕು ಎಂತಹ ಪರಿಸ್ಥಿತಿಯಲ್ಲಿ ಹಿಂದಕ್ಕೆ ಹೋಗುವಂಥದ್ದು ಇರಲ್ಲ ಇದನ್ನು ಮೆಟ್ಟಿ ನಿಲ್ಲಬೇಕು ಮತ್ತು ಯಾರು ಈ ಟೆರರಿಸ್ಟ್ ಇದ್ದಾರೆ ಇವ್ರ ಮೇಲೆ ಕ್ರಮ ತೆಗೆದುಕೊಳ್ಳೇಬೇಕು ಅಂತೇಳಿ ನಾನು ಸರ್ಕಾರವನ್ನು ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ ನಿನ್ನೆ ಅವರು ಉತ್ತರ ಹೇಳಿದ್ದಾರೆ ನಾನೇನೇ ಉತ್ತರ ಹೇಳುವಷ್ಟಿಲ್ಲ ಇವತ್ತು ಮಾಧ್ಯಮದಲ್ಲೆಲ್ಲ ಬಂದಿದೆ ನನ್ನದೇ ಕಾರ್ಯಕ್ರಮ ಇತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಒಂದು ಎರಡು ವರ್ಷದ ಸಾಧನ ಸಮಾರಂಭದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಉದ್ಘಾಟನೆ ಮಾಡಿ ಅಲ್ಲಿ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಮತ್ತೆ ಅದಕ್ಕೆ ಬೇರೆ ಹೇಳೋ ಅವಶ್ಯಕತೆ ಬಿ ಜೆ ಅವರು ಅದಕ್ಕೆ ರಾಜಕೀಯ ಬೆರೆಸ್ತಾರೆ ಅಖಿಲ ಭಾರತ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು ವಿರೋಧ ಪಕ್ಷದ ನಾಯಕರು ಕೇಂದ್ರ ಸರ್ಕಾರ ಜೊತೆಯಲ್ಲಿ ನಾವಿದ್ದೇವೆ ಕಷ್ಟ ಕಾಲದಲ್ಲಿ ಸರ್ಕಾರ ದೇಶ ಮುಖ್ಯ ದೇಶದ ಹಿತ ಹಿತಕ್ಕಾಗಿ ನಾವು ನಿಮ್ಮ ಜೊತೆಯಲ್ಲಿದ್ದೆ ಅಂತ ಹೇಳಿದಾಗ ಅದು ಅದು ರಾಜಕೀಯ ಬೆರೆಸಬಾರದು ಗಂಭೀರವಾದ ಪರಿಸ್ಥಿತಿಗಳಲ್ಲಿ ರಾಜಕಾರಣ ಮಾಡಬಾರದು ಅದು ಯಾವುದೇ ಪಕ್ಷ ಆಗಿಲ್ಲ ಬೆಲೆ ಏರಿಕೆ ಬಗ್ಗೆ ನಾವು ಮಾಡಲೇಬೇಕಾಗಿದೆ ಮಾಡ್ತೇವೆ ಯಾವತ್ತೂ ಕೂಡ ಇಂಟರ್ನ್ಯಾಷನಲ್ ಮಾರ್ಕೆಟ್ನ ಆಧಾರ ಇಟ್ಕೊಂಡು ಬ್ಯಾರಲ್ ಬೆಲೆ ಏನಿದೆ ಆವಾಗ ನಾವು ಪೆಟ್ರೋಲು ಡೀಸೆಲ್ ಏನು ಕೊಡಬೇಕು ಅನ್ನೋದು ಒಂದಿದೆ ಹಿಂದೆ ನೀವು ಉದಾಹರಣೆಗೆ ಯು ಪಿ ಎ ಸರ್ಕಾರ ನಾನು ಕೂಡ ಮಂತ್ರಿ ಇದೆ ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಬ್ಯಾರಲ್ ರೇಟ್ನ ಅನುಸರಿಸಿ ಅವರು ಈ ಬೆಲೆಯನ್ನು ನಿಗದಿ ಮಾಡ್ತಿದ್ದರು ಸಬ್ಸಿಡಿ ಸಬ್ಸಿಡಿ ಕೂಡ ಕೊಡ್ತಾ ಇದ್ರು ಪೆಟ್ರೋಲ್ ಡೀಸೆಲ್ ವಿಷಯದಲ್ಲಿ ಇವರು ಒಂದಕ್ಕೆ ಡಬಲ್ ಮಾಡಿದ್ದಾರೆ ಬ್ಯಾರಲ್ ಬೆಲೆಯನ್ನು ಆಧಾರ ಮಾಡಿದರೆ ಅದರ ಡಬ್ಬಲ್ ಮಾಡಿದ್ದಾರೆ ಆ ಡಬ್ಬಲ್ ಮಾಡಿರೋದ್ರಿಂದ ರೈತರಿಗಾಗಲಿ ವ್ಯಾಪಾರಸ್ಥರಿಗಾಗಲಿ ಸಾರ್ವಜನಿಕ ಎಲ್ರಿಗೂ ಕೂಡ ಇದು ದೊಡ್ಡ ಹೊರೆಯಾಗಿದೆ ಎಲ್ಲಿ ಹೋಗ್ತದೆ ಈ ಹಣ ಇದು ಆಶ್ಚರ್ಯವಾದ ಸಂಗತಿ ಅವಶ್ಯಕತೆ ಏನಿತ್ತು ಯಾವಾಗೂ ಕೂಡ ವ್ಯವಸ್ಥೆಯಲ್ಲಿ ಹೊರೆ ಆಗದಂತೆ ಲಾಸು ಆಗದಂತೆ ನಡೆಸ್ಕೊಂಡು ಹೋಗಬೇಕು ಇವರು ಒಂದಕ್ಕೆ ಡಬ್ಬಲ್ ವಸೂಲು ಮಾಡಿ ಈ ಏನು ಮಾಡಬೇಕು ಅಂತಿದ್ದಾರೆ ಇವರು ಕಾರಣ ಏನು ಕಾರಣ ಕೊಡಬೇಕು ಈ ಹಣ ಎಲ್ಲಿ ಹೋಗ್ತಾ ಇದೆ ಯಾವ ರೀತಿ ದುರುಪಯೋಗ ಆಗ್ತಾ ಇದೆ ಅನ್ನೋದನ್ನು ನಮ್ಮ ನಾಯಕರು ಪಾರ್ಲಿಮೆಂಟಲ್ಲಿ ಕೇಳ್ತಾರೆ ಇದು ಪಾರ್ಲಿಮೆಂಟ್ ಮುಗಿದ ಮೇಲೆ ಇಂಥವೆಲ್ಲ ಡೆವಲಪ್ಮೆಂಟ್ಸ್ ಆಗಿವೆ ಒಟ್ಟಾರೆ ನಾನು ಹೇಳೋದು ಈ ರಾಷ್ಟ್ರದ ಹಿತದೃಷ್ಟಿಯಿಂದ ಈ ಬೆಲೆ ಹಿಂತೆಗೆದುಕೊಳ್ಬೇಕು ಬೆಲೆ ನಿಗದಿ ಮಾಡೋದನ್ನು ವಾಪಸ್ ಪಡಿಬೇಕು ಜನರಿಗೆ ಹೊರೆಯಾಗಿದೆ ರೈತರಿಗೆ ಹೊರೆಯಾಗಿದೆ ಡೀಸೆಲ್ ಇವತ್ತು ಟ್ರ್ಯಾಕ್ಟರ್ ಎಲ್ಲಿದೆ ವ್ಯವಸಾಯ ಮಾಡೋಕ್ಕಾಗೋದಲ್ಲ ಈ ದೇಶದಲ್ಲಿ ಇವೆಲ್ಲವನ್ನು ಕೂಡ ದುಬಾರಿ ಮಾಡಿದ್ದಾರೆ ಒಂದು ಕಡೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಕೂಡ ಕಡಿಮೆ ಇದೆ ಈ ಜೋಳ ನಮಗೆ ಮಾರ್ಕೆಟಲ್ಲಿ ಜಾಸ್ತಿ ಬೆಲೆ ಇದೆ ಇವರು ಕೊಡೋ ಬೆಲೆ ಕಡಿಮೆ ಇದೆ ನಾನೇ ಅದನ್ನು ಪ್ರಹ್ಲಾದ್ ಅವ್ರ ಹತ್ರ ಹೋಗಿ ನೀವು ಗೊತ್ತಿದೆ ನೀವು ಕೂಡ ಇದ್ದೀರಿ ಜೋಳ ಮಾರ್ಕೆಟ್ನಲ್ಲಿ ಜಾಸ್ತಿ ಬೆಲೆ ಇದೆ ಆದ್ದರಿಂದ ನೀವು ಬೆಲೆಯನ್ನು ಜಾಸ್ತಿ ಮಾಡಿದ್ರೆ ನಮಗೆ ಬರುತ್ತೆ ಆ ಜೋಳವನ್ನು ನಾವು ಕೂಡ ಏನು ಇವತ್ತು ಪಡಿತರ ಚೀಟಿ ಕೊಡ್ತಾ ಇದ್ದೀವಿ ಅದನ್ನು ಕೂಡ ನಾವು ಕೊಡೋಕ್ಕಾಗುತ್ತೆ ಈಗ ನಾವು ಸಾಕಷ್ಟು ಕೊಡೋಕ್ಕಾಗ್ತಾ ಇಲ್ಲ ಒಂದು ಲಕ್ಷ ಮೆಟ್ರಿಕ್ ಟನ್ ಮಾತ್ರ ಕೊಡ್ತೀವಿ ಈ ಸಾರಿ ಇನ್ನೊಂದು ಲಕ್ಷ ಮೆಟ್ರಿಕ್ ಟನ್ ಕೂಡ ಉತ್ತರ ಕರ್ನಾಟಕ ಭಾಗಕ್ಕೆ ಜೋಳ ಉಪಯೋಗಿಸೋರಿಗೆ ಕೊಡೋದು ತೀರ್ಮಾನ ಮಾಡಿದ್ದೇವೆ ಅಂದರೆ ಮೂರು ಕೆ ಜಿ ಜೋಳ ಎರಡು ಕೆ ಜಿ ಅಕ್ಕಿ ಕೊಡಬೇಕಂತ ಪ್ರಸ್ತಾವನೆ ಕೇಂದ್ರ ಸರ್ಕಾರ ಕಳಿಸಿದ್ದೇನೆ ಇಷ್ಟು ದಿನ ಎರಡು ಕೆ ಜಿ ಕೊಡ್ತಿದ್ವಿ ಎರಡು ಕೆ ಜಿ ಕೊಟ್ಟರು ಕೂಡ ನಾವು ಪೂರ್ತಿ ಕೊಡೋಕ್ಕೆ ಆಗ್ತಾ ಇರಲಿಲ್ಲ ಅದಕ್ಕೆ ರಬಿ ಮತ್ತು ಖಾರಿಫ್ ಎರಡರಲ್ಲಿ ಕೂಡ ಒಂದೊಂದು ಲಕ್ಷ ಮೆಟ್ರಿಕ್ ಟನ್ನನ್ನು ಪ್ರಕ್ಯೂರ್ಮೆಂಟ್ ಮಾಡಿ ಪ್ರಕ್ಯೂರ್ಮೆಂಟ್ ಮಾಡೋ ತೀರ್ಮಾನ ರಾಜ್ಯ ಸರ್ಕಾರ ತಗೊಂಡಿದ್ದೀವಿ ಆಗ ನಾವು ಕಂಪಲ್ಸರಿಯಾಗಿ ಎರಡು ಕೆ ಜಿ ಪೂರ್ತಿ ಪ್ರಮಾಣದಲ್ಲಿ ಕೊಡಬಹುದು ಅಂತ ಎರಡನೇದು ಅಕ್ಕಿ ಹೆಚ್ಚು ಉಪಯೋಗಿಸಿದೆ ಇರುವಂಥ ಉತ್ತರ ಕರ್ನಾಟಕದ ಜಿಲ್ಲೆಗಳಿಗೆ ನಾವು ಮೂರು ಕೆ ಜಿ ಜೋಳ ಮಾಡುವಂಥದ್ದು ಪ್ರಸ್ತಾವನೆ ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮಂತ್ರಿಗಳಂತ ಬಲೋದ್ ಜೋಶಿ ಅವರಿಗೆ ಕಳಿಸಿದ್ದೇವೆ ಅದಪ್ರೂ ತಕ್ಷಣ ನಾನು ಮೂರು ಕೆ ಜಿ ಜೋಳ ಕೊಡೋದಕ್ಕೆ ಏರ್ಪಾಟ್ ಮಾಡಿಕೊಡ್ತೀನಿ ಅದಕ್ಕೆ ಇನ್ನೊಂದು ಲಕ್ಷ ಮೆಟ್ರಿಕ್ ಟನ್ನನ್ನು ಈಗ ನಾವು ಪ್ರಕ್ಯೂರ್ ಮಾಡುವಂಥ ಕೆಲಸ ಮಾಡಿಕೊಂಡ್ವಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನುಡಿದಂತೆ ನಡೆದಿದ್ದಾರೆ ಹಿಂದೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡದೇ ಇತ್ತು ಈಗ ಅವರು ಕೊಡೋಕ್ಕೆ ಮುಂದೆ ಬಂದಾಗ ನಾವು ತಗೊಂಡಿದ್ದೀವಿ ಈಗ ಹತ್ತು ಕೆ ಜಿ ಅಕ್ಕಿಯನ್ನು ಸುಮಾರು ನಾವು ಎರಡು ತಿಂಗಳಿಂದ ಇದ್ವಿ ಆಗಸ್ಟು ಯಾವ ತಿಂಗಳು ಶುರು ಮಾಡಿದ್ವಿ ಫೆಬ್ರವರಿ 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 ಮಾರ್ಚ್ ಏಪ್ರಿಲ್ ರೆಗ್ಯುಲರಾಗಿ ಕೊಡ್ತಾ ಇದ್ದೀನಿ ರೆಗ್ಯುಲರ್ ಇದು ಡೀಟೇಲ್ಸು ಅವರು ಕಾಪಿ ಕೊಡ್ತಾರೆ ನಿಮಗೆ ಹಾಂ ಕೊಡಿದೆಯಲ್ಲ ಸೊ ಇದರಿಂದ ಜನರಿಗೆ ಅನುಕೂಲ ಆಗಲಿ ನಾವು ನುಡಿದಂತೆ ನಡೆದಿದ್ದೀವಿ ಅದಕ್ಕೆ ಸದುಪಯೋಗ ಮಾಡಿಕೊಡಲಿ ಉಪಯೋಗಿಸ್ಲಿ ಇದನ್ನು ಯಾಕಂದರೆ ಬಡವರು ಯಾವುದೇ ಕಾರಣಕ್ಕೂ ಕೂಡ ಊಟ ಇಲ್ಲ ಮಲಗಬಾರ್ದು ಅಂತೇಳಿ ಫುಡ್ ಕಾರ್ಪೊರೇಷನ್ನು ಇದಕ್ಕೆ ಒದಗಿಸ್ತಾ ಇದೆ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಆ್ಯಕ್ಟನ್ನು ಕೇಂದ್ರ ಸರ್ಕಾರ ಯು ಪಿ ಎ ಸರ್ಕಾರ ಇದ್ದಾಗ ತಂದಿದೆ ಎರಡು ಸಾವಿರದ ಹದಿಮೂರರಲ್ಲಿ ಈ ಆ್ಯಕ್ಟಲ್ಲಿ ಏನು ಹೇಳ್ತದಂದರೆ ಯಾರೂ ಕೂಡ ಊಟ ಇಲ್ಲ ಅಂತ ಮಲಗಬಾರ್ದು ಆ ಸರ್ಕಾರಗಳ ಜವಾಬ್ದಾರಿ ರಾಜ್ಯ ಸರ್ಕಾರಗಳು ಅವರಿಗೆ ಈ ದವಸಧಾನಿಗಳನ್ನು ಕೊಡಲೇಬೇಕು ಮತ್ತು ಮನ್ರೇಗಾ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಅವರಿಗೆ ಕೆಲಸವನ್ನು ಕೂಡ ಕಂಪಲ್ಸರಿ ಕೊಡಬೇಕು ಅಂತ ಹೇಳಿಬಿಟ್ಟು ಈ ಎರಡೂ ವ್ಯಾಪ್ತಿಯನ್ನು ಕೂಡ ಕೇಂದ್ರ ಸರ್ಕಾರ ಮನಮೋಹನ್ ಸಿಂಗ್ ಅವರಿದ್ದಾಗ ಮಾಡಿ ನಾನು ಕೂಡ ಅಲ್ಲಿ ಮಂತ್ರಿ ಇದ್ದೆ ಇದರ ಮುಖಾಂತರ ಕಂಪಲ್ಸರಿ ಈ ರಾಜ್ಯದ ಬಿಲೋ ಪಾವರ್ಟಿ ಲೈನ್ ಕಂಪಲ್ಸರಿ ಕೊಡಬೇಕು ಇದು ಕೇಂದ್ರ ಸರ್ಕಾರ ತೀರ್ಮಾನ ಅದೇ ತೀರ್ಮಾನ ಇವತ್ತಿರೋ ಸರ್ಕಾರ ಕೇಂದ್ರ ಸರ್ಕಾರ ನಡೆಸ್ತಾ ಇದೆ ನಾನು ಅವರನ್ನು ಮತ್ತೊಂದು ವಿಷಯವನ್ನು ಪ್ರಹ್ಲಾದ್ ಜೋಶಿ ಅವರಿಗೆ ಹೇಳಿದೆ ನಮಗೆ ಈಗಾಗಲೇ ರಾಗಿ ಹೆಚ್ಚಿಗೆ ಉತ್ಪಾದನೆ ಇದ್ದೀವಿ ರಾಗಿಯನ್ನು ಪ್ರಕ್ಯೂರ್ಮೆಂಟ್ ರೇಟು ಕೊಟ್ಟಿದ್ದಾರೆ ಪರವಾಗಿಲ್ಲ ಆದರೆ ಆ ರಾಗಿ ಉತ್ಪಾದನೆ ಇವತ್ತು ಮಿಲೆಟ್ಸ್ ಪಟ್ಟಿಯಲ್ಲಿ ಸೇರಿಕೊಂಡಿದೆ ರಾಗಿ ಜೋಳ ಇವೆಲ್ಲವನ್ನು ಅದರಿಂದ ಹೊರದೇಶಗಳಿಗೆ ಅಂದರೆ ತಮಿಳುನಾಡು ಕೇರಳ ಅಥವಾ ಉತ್ತರ ಭಾರತದಲ್ಲಿ ಯಾಕಂದರೆ ರಾಗಿದು ಒಳ್ಳೆಯ ಆರೋಗ್ಯಕರವಾದಂಥ ಪದಾರ್ಥ ಆಗಿರೋದರಿಂದ ಅದನ್ನು ಉಪಯೋಗಿಸೋದಕ್ಕೆ ನಮಗೆ ಹೆಚ್ಚಿಗೆ ಪ್ರಕ್ಯೂರ್ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಅವರು ಕೂಡ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ ಯಾಕಂದರೆ ನಾವು ಉತ್ಪಾದನೆ ಆದಷ್ಟು ಪ್ರಕ್ಯೂರ್ ಇಲ್ಲ ಇವತ್ತು ಜೋಳದ್ದು ಹಾಗೆ ಜೋಳ ಎಷ್ಟು ಪ್ರ ಉತ್ಪಾದನೆ ಮಾಡ್ತೀರಿ ಅಷ್ಟನ್ನು ಪ್ರಕ್ಯೂರ್ ಇಲ್ಲ ಈಗ ಹೊಸ್ದಾಗಿ ನಾನು ಒಂದಷ್ಟು ರಿಕ್ವೆಸ್ಟ್ ಮಾಡಿದ್ದೀನಿ ಇನ್ನೂ ಒಂದು ಕೆ ಜಿ ಅಂದರೆ ಎರಡು ಕೆ ಜಿಗೆ ಒಂದು ಕೆ ಜಿ ಕೊಡೋಣ ಅಂತ ಒಂದು ಮನವಿ ಮಾಡಿದ್ದೀನಿ ಅದು ಅಲ್ಲಿಂದ ಅಪ್ರೂವಲ್ ಆದರೆ ಪ್ರತಿ ಕಾರ್ಡ್ಗೆ ಒಬ್ಬ ವ್ಯಕ್ತಿಗೆ ಮೂರು ಕೆ ಜಿಯನ್ನು ಕೊಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದೆ ಅದರಿಂದ ಯಾಕಂದರೆ ಅಕ್ಕಿ ಕಡಿಮೆ ಬೆಳೆಸ್ತೀರಿ ಜೋಳ ಜಾಸ್ತಿ ಬೆಳೆಸ್ತೀರಿ ಈ ನಿರ್ಣಯಗಳನ್ನು ತೆಗೆದುಕೊಂಡಿದ್ದೀವಿ ಸಮರ್ಪಕವಾಗಿ ನಾವು ವಿತರಣೆ ಕೂಡ ಮಾಡ್ತಾಯಿದ್ದೇವೆ ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನು ನೋಡಲು ಹಿಂದೆ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ ಜೊತೆಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ